ಬೆಳಗಾವಿ ತಾಲೂಕಿನ ಸಂತಿಬಸ್ತವಾಡ ಗ್ರಾಮದಲ್ಲಿ ಕಟ್ಟಡ ನಿರ್ಮಾಣ ಹಂತದಲ್ಲಿರುವ ಮಸೀದಿಯಲ್ಲಿದ್ದ ಧರ್ಮ ಗ್ರಂಥವನ್ನ ಕಿಡಿಗೇಡಿಗಳು ಕಳ್ಳತನ ಮಾಡಿ ಸುಟ್ಟು ಹಾಕಿದ ಘಟನೆ ಬೆಳಕಿಗೆ ಬಂದಿದೆ. ಕೆಳಮಹಡಿಯಲ್ಲಿದ್ದ ಧರ್ಮ ಗ್ರಂಥವನ್ನ ಭಾನುವಾರ ರಾತ್ರಿ ಕಳ್ಳತನ ಮಾಡಿ ಪಕ್ಕದ ಜಮೀನಿನಲ್ಲಿ ಕಿಡಿಗೇಡಿಗಳು ಸುಟ್ಟು ಹಾಕಿದ್ದಾರೆ. ಬೆಳಗ್ಗೆ ಪ್ರಾರ್ಥನೆ ಮಾಡಲು ಆಗಮಿಸಿದಾಗ ಧರ್ಮ ಗ್ರಂಥ ಇಲ್ಲದಿರುವುದು ಗೊತ್ತಾಗಿದೆ. ಸುತ್ತಲಿನ ಪ್ರದೇಶದಲ್ಲಿ ಹುಡುಕಾಡಿದಾಗ ಖಾಲಿ ಜಮೀನಿನಲ್ಲಿ ಸುಟ್ಟ ಸ್ಥಿತಿಯಲ್ಲಿ ಧರ್ಮಗ್ರಂಥ ಪತ್ತೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಸಂತಿಬಸ್ತವಾಡ ಗ್ರಾಮದಲ್ಲಿ ಮುಸ್ಲಿಂ ಮುಖಂಡರೊಂದಿಗೆ ಸಭೆಯನ್ನ ನಡೆಸಿದ್ರು. ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಲಾಗಿದೆ. ತಪ್ಪಿತಸ್ಥರನ್ನು ಶೀಘ್ರ ಬಂಧಿಸಲು ಕ್ರಮ ವಹಿಸಲಾಗಿದ್ದು, ಗೊಂದಲದ ವಾತಾವರಣ ನಿರ್ಮಾಣವಾಗದಂತೆ ಶಾಂತಿ ಕಾಪಾಡಬೇಕು ಎಂದು ಮನವಿಯನ್ನ ಮಾಡಿದ್ರು.
ನಿನ್ನೆ ರಾತ್ರಿ ಕೆಲವರು ಸಸ್ಪೆಕ್ಟ್ಸ್ಗಳು ಈ ಊರಲ್ಲಿ ಒಂದು ಅಂಡರ್ ಕನ್ಸ್ಟ್ರಕ್ಷನ್ ಮಾಸ್ ಇದ್ದಾವೆ, ಒಳಗಡೆ ಎಂಟ್ರಿ ಮಾಡಿದರೆ ಮತ್ತು ಒಂದು ಚಿಕ್ಕ ಟೇಬಲ್ ಮೇಲೆ ಆ, ಒಂದು ಕುರಾನ್ ಮತ್ತು ಎರಡು ಹದೀತ್ ಇದ್ದಾವೆ. ಅದು ತಗೊಂಡು ಮತ್ತು ಸ್ವಲ್ಪ ಅದು ಮಾಸ್ ದೂರ ಜಾಗದಲ್ಲಿ ಅವರು ಸುಟ್ಟಿದ್ದಾರೆ. ಈಗ ನಾವು ರೂರಲ್ ಸ್ಟೇಷನಲ್ಲಿ ಒಂದು ಕೇಸ್ ಬುಕ್ ಮಾಡಿದ್ವಿ ಮತ್ತು ತನಿಖೆ ಈಗ ನಡೀತಾ ಇದೆ. ಬೇರೆ ಬೇರೆ ಟೀಮ್ಸ್ ನಾನು ಫಾರ್ಮ್ ಮಾಡಿದ್ವಿ. ಇನ್ವೆಸ್ಟಿಗೇಷನ್ ಸಲುವಾಗಿ ಏರ್ ಟೀಮ್ಸ್ ಫಾರ್ಮ್ ಮಾಡಿದ್ವಿ ಮತ್ತು ಈ for this law and order ಕೂಡ ನಾನು ಸೆಪ್ರೇಟ್ ಆಗಿ ನಾನು ಟೀಮ್ಸ್ ಫಾರ್ಮ್ ಮಾಡಿದ್ವಿ.
ಈ ಹಿಂದೆ ಮಸೀದಿ ಮೇಲೆ ಕಲ್ಲು ಹಾಕ್ತಾರೆ, ಮಸೀದಿ ಹೊಡಿತಾರೆ, ಅದಾದ ನಂತರ ಎರಡು ಮೂರು ಘಟನೆ ಆದರೂ ಕೂಡ ಯಾರನ್ನೂ ಅರೆಸ್ಟ್ ಮಾಡಲಿಲ್ಲ ಅಂತ ಆರೋಪ ಮಾಡ್ತಾ ಇರೋ ಸರ್ ಅವರು.
ಇಲ್ಲ, ಮಸ್ಜಿದ್ ಮೇಲೆ ಆ ಥರ ಯಾವುದೂ ಆಗಿಲ್ಲ. ಮುಂಚೆ ಈದ್ಗಾ ಮೇಲೆ ಒಂದು ಇಶ್ಯೂ ಆಗಿದೆ. ಆ ಸಂಬಂಧಪಟ್ಟ ಕೂಡ ರೂರಲ್ ಸ್ಟೇಷನಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿದೆ ಮತ್ತು ಆ ಕೇಸ್ನು ಈಗ ಸರಕ್ಕೆ ಅದು ತನಿಖೆ ಆಗಿದೆ.
ಇಲ್ಲ, ಅದ್ರೊಳಗೆ ಯಾರು ಅರೆಸ್ಟ್ ಆಗಿಲ್ಲ ಸರ್ ಇದುವರೆಗೆ.
ಅದರಲ್ಲಿ ಈವರೆಗೆ ಯಾವುದೂ ಅರೆಸ್ಟ್ ಆಗಿಲ್ಲ. ಆದರೆ ನಾವು ತನಿಖೆ ಮಾಡ್ತಾ ಇದ್ವಿ. ಇನ್ನು ನಮಗೆ ಸ್ವಲ್ಪ ಕ್ಲೂಸ್ ಬರ್ತಾ ಇದೆ, ಅದು ಮುಂದೆ ಮತ್ತೆ ನೋಡಬೇಕು.
ಈಗ ಇವ್ರೇನು ಆಗ್ರಹ ಮಾಡಿ ಸರ್?
ಹ್ಞೂ ಇಲ್ಲ, ಅವರು ಏನು ಹೇಳ್ತಾ ಇದ್ರೆ ಅಂದರೆ ನಮಗೆ ಈ ಥರ ದೌರ್ಜನ್ಯ ಆಗಿದೆ, ಅದಕ್ಕೆ ಮತ್ತೆ ಅವರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ಇವ್ರೇನು ಮಾಡ್ತೀನಿ ಅಂತಾರೆ ಸರ್? ಎಲ್ಲಿ ಹೋಗ್ತಾರೆ ಸರ್ ಪ್ರೊಟೆಸ್ಟ್ ಮಾಡ್ಲಿಕ್ಕೆ?
ಈಗ ಈ ಊರಲ್ಲಿ ಬೇಡ ಅಂತ ನಾನು ಹೇಳಿದ್ದೀನಿ. ಅದಕ್ಕೆ ಅವರು ಈಗ ಫಾರ್ ಸಿಂಬಾಲಿಕ್ ಅದು ಹತ್ತು ನಿಮಿಷ ಅಲ್ಲೇ ವಿ ಟಿ ಯುದಲ್ಲಿ ಪ್ರೊಟೆಸ್ಟ್ ಮಾಡ್ಕೊಂಡು ಮತ್ತೆ ಅವರೇ ಡಿಸ್ಪರ್ಸ್ ಮಾಡ್ತಾರೆ.
ಗ್ರಾಮದಲ್ಲಿ ಉದ್ವೇಗ ವಾತಾವರಣ ನಿರ್ಮಾಣ ಹಿನ್ನೆಲೆಯಲ್ಲಿ ಪೊಲೀಸ್ ಬಿಗಿ ಭದ್ರತೆ ಒದಗಿಸಲಾಗಿದೆ. ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಸಂತಿಬಸ್ತವಾಡ ಗ್ರಾಮದಲ್ಲಿ ಕುರಾನ್ ಸುಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಂತಿ ಬಸ್ವಾಡದಿಂದ ಚೆನ್ನಮ್ಮ ವೃತ್ತದವರೆಗೆ ಪ್ರತಿಭಟನಾ ರ್ಯಾಲಿ ನಡೆಸಿರುವ ಮುಸ್ಲಿಂ ಸಮಾಜದ ನೂರಾರು ಜನರು ಸೋಮವಾರ ಚೆನ್ನಮ್ಮ ವೃತ್ತದಲ್ಲಿ ತೇರಾ ಮೇರಾ ರಿಶ್ತಾ ಕ್ಯಾ ಹೈ ಲಾ ಇಲಾಹಾ ಇಲ್ಲಲ್ಲಾ ಅಲ್ಲಾಹು ಅಕ್ಬರ್ ಭಾರತ್ ಮಾತಾ ಕಿ ಜೈ ಎಂದು ಘೋಷಣೆ ಕೂಗಿ ಕುರಾನ್ ಪುಸ್ತಕ ಸುಟ್ಟ ಕಿಡಿಗೇಡಿಗಳ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದ್ರು. ನಗರದ ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ಮಾಡುತ್ತಿರುವ ಯುವಕರು ಚೆನ್ನಮ್ಮ ವೃತ್ತದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದ್ದು, ಸ್ಥಳದಲ್ಲಿ ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಸೂಕ್ತ ಪೊಲೀಸ್ ಬಂದೋಬಸ್ತ್ ಮಾಡಿದ್ದಾರೆ.
संती बस्तवाड़ में कुरान शरीफ की बेअदबी की गई है। कोई क्रिमिनल कुरान शरीफ को जलाया है और ये कोई मुसलमान बर्दाश्त नहीं कर सकता, हम भी बर्दाश्त नहीं करेंगे। वहाँ के गांव के पूरे हिंदू और मुसलमान भाई एक होके यही कहा है कि जो भी इन्होंने ये काम किया है, जो लोगों में ये काम किया है, उसे जल्द से जल्द पकड़े और उसको सजा हो। हमने यहाँ पे पुलिस कमिश्नर साहब से बात की है और पुलिस कमिश्नर से आपने वादा किया है कि तीन दिन के अंदर जो असली मुजरिम है उसे पकड़ेंगे और सजा देंगे। इसके पहले भी वहाँ पे एक इंसिडेंट हुआ था। वहाँ का जो इंस्पेक्टर है उसके नाकामयाबी से आज ये हादसा हुआ है। तो सब मिलके ये मांग भी की है कि वो इंस्पेक्टर के ऊपर भी कार्रवाई की जाए। और यही हम सबसे कहना चाहते हैं कि चाहे संती बस्तवाड़ हो, चाहे बेलगाम हो, चाहे कर्नाटक के अन्य शहर हो, सभी तरफ हिंदू और मुसलमान सब मिलके रहते आए हैं, सबके एक दूसरे की इज्जत करते हैं। मैं मैं एक, एक मुसलमान हूँ, मैं एक मुसलमान हूँ, अपने इस्लाम को मैं फॉलो करता हूँ, अपने मज़हब को मैं फॉलो करता हूँ, लेकिन दूसरे मज़हब की मैं इज्जत करता हूँ, दूसरे मज़हब की मैं रिस्पेक्ट करता हूँ। ऐसे ही हमारे हिंदू भाई हो, ईसाई हो, सिख हो, वो भी अपने मज़हब फॉलो करते हैं और दूसरे मज़हब की और इस्लाम की रिस्पेक्ट करते हैं। और जब ऐसे हादसे होते हैं तो हम सब मिलके इसको खंडन करते हैं और जो भी ये काम करता है इसके ऊपर कार्रवाई लेने की हम मांग करते हैं। तो मेरी पुलिस से और हमने ए डी सी साहब से भी मिला, उन्होंने भी वादा किया है कि तीन रोज़ के अंदर इसे मुजरिम को पकड़ेंगे और कार्रवाई करेंगे। बहुत बहुत धन्यवाद।